ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸಿದ್ಧರಾಮಯ್ಯ ಮತ್ತು ನರೇಂದ್ರ ಮೋದಿಯವರು ಇಲ್ಲಿ ಕರ್ನಾಟಕ ಭವನದಿಂದ ನವದೆಹಲಿಯವರೆಗೆ ಅವರು ತೆರಳಿ ಇಲ್ಲಿ ಭೇಟಿಯನ್ನು ಮಾಡಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನು ಈ ಒಂದು ಏನು ಭಾಷಣದಲ್ಲಿ ಅಥವಾ ಈ ಒಂದು ಭೇಟಿಯಲ್ಲಿ ನಡೆದಿದೆ. ಏನೇನಪ್ಪ, ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಿಗ್ತದೆ, ಅದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಇದೆ. ಮುಂದೆಯೂ ಕೂಡ ನಮ್ಮ ಒಂದು ಚಾನಲ್ನಲ್ಲಿ ಇದೇ ರೀತಿಯಲ್ಲಿ ವಿಡಿಯೋಗಳು ಬರ್ತಾ ಹೋಗ್ತಿದೆ. ಯಾರ್ಯಾರಿಗೆ ಏನೇನು ಸಿಗ್ತದೆ ಅಂತ ಇಲ್ಲಿ ಕೊಟ್ಟಿದ್ದೇನೆ, ಎಲ್ಲವೂ ಕೂಡ ನೋಡ್ಕೊಳ್ತಾ ಹೋಗೋಣ. ಅದಕ್ಕಾಗಿ ಯಾರೂ ಕೂಡ ಇಲ್ಲಿ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಓಕೆ, ಮೊದಲನೇದಾಗಿ ಬನ್ನಿ, ಈಗ ಸಿದ್ಧರಾಮಯ್ಯ ಮತ್ತು ನರೇಂದ್ರ ಮೋದಿಯವರು ಇಲ್ಲಿ ನವದೆಹಲಿಯಲ್ಲಿ ಇತ್ತೀಚೆಗೆ ಏನು ಇವತ್ತು ಬೆಳಗ್ಗೆ ಇಲ್ಲಿ ಭೇಟಿಯನ್ನು ಮಾಡಿದರು. ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಿಗ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕುಡಿಯುವ ಒಂದು ನೀರಿಗಾಗಿ ಇಲ್ಲಿ 566.78 ಕೋಟಿ ರೂಪಾಯಿ ಇಲ್ಲಿ ಕೊಡುವಂತೆ ಇಲ್ಲಿ ಸಿಎಂ ಇಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ಇದು ಕೊಟ್ಟಿಲ್ಲ, ಆದರೆ ಇಲ್ಲಿ ಸಿಎಂ ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಕುಡಿಯುವ ನೀರಿಗಾಗಿ ಕರ್ನಾಟಕ ಸರ್ಕಾರಕ್ಕೆ ಇಷ್ಟು ಕೊಡಿ, ಈ ವರ್ಷ ಬರಗಾಲ ಬಂದಿದೆ, ಅದಕ್ಕಾಗಿ ಈ ಒಂದು ಸಾಲ ಮನ್ನಾ ಮಾಡಬೇಕು ಅಥವಾ ಇಲ್ಲಿ ಬಡ್ಡಿ ಮನ್ನಾ ಅಂತ ಈಗಾಗಲೇ ಇತ್ತೀಚೆಗೆ ಈಗಾಗಲೇ ಅವರು ಹೇಳಿದರು. ಅದೇ ರೀತಿ ಈ ಒಂದು ಕುಡಿಯುವ ನೀರಿಗಾಗಿ ಈ ಒಂದು 566.78 ಕೋಟಿ ರೂಪಾಯಿ ಕೊಡಿ ಅಂತ ಇಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಎರಡನೇದು ಇಲ್ಲಿ 363.68 ಕೋಟಿ ಜಾನುವಾರುಗಳ ಒಂದು ಸಂರಕ್ಷಣೆಗಾಗಿ ಇಲ್ಲಿ ಒದಗಿಸುವಂತೆ ಮನವಿ. ಜಾನುವಾರುಗಳ ಒಂದು ಸಂರಕ್ಷಣೆಗೆ 363.68 ಕೋಟಿ ರೂಪಾಯಿಗಳನ್ನು ಇಲ್ಲಿ ಕೊಡಿ ನಮಗೆ ಅಂತ ಇಲ್ಲಿ ನಮ್ಮ ಒಂದು ಸಿದ್ದರಾಮಯ್ಯ ಸರ್ ಅವರು ಇಲ್ಲಿ ಇದನ್ನು ಕೂಡ ಹೇಳಿದ್ದಾರೆ. ಈ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮೂರನೇದಾಗಿ ಈ ನೀವೊಂದು ನೀರಿಗಾಗಿ ಕೊಡಿ ಅಂತ ಹೇಳಿದರು. ನೆಕ್ಸ್ಟು ಇಲ್ಲಿ ಈ 4663.12 ಕೋಟಿ ರೂಪಾಯಿ ಇನ್ಪುಟ್ ಸಬ್ಸಿಡಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಎಷ್ಟು ಹಣ ಕೊಡಬೇಕು ಅಥವಾ ಎಷ್ಟು ಹಣವನ್ನು ಇಲ್ಲಿ ಕೊಡಬೇಕು ಅಂತ ಇಲ್ಲಿ ಆಗ್ತಾ ಇದೆ, ಅದರ ಬಗ್ಗೆಯೂ ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಶೀಘ್ರ ಇಲ್ಲಿ 18.17 ಕೋಟಿ ಪರಿಹಾರ ಬಿಡುಗಡೆ ಮಾಡುವಂತೆ ಮನವಿ. ಶೀಘ್ರ ಅಂತ ತಕ್ಷಣವಾಗಿ ಇಷ್ಟನ್ನು ಕೊಡಿ ಅಥವಾ ಈ ಒಂದು 18.17 ಕೋಟಿ ಪರಿಹಾರವನ್ನು ನೀಡಿ. ಯಾಕೆ ಅಂತಂದರೆ 2023ರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಎಲ್ ನೀನೋ ಎಫೆಕ್ಟ್ನ ಒಂದು ಪರವಾಗಿ ಬರ ಒಂದು ಬಂದಿರತಕ್ಕಂಥದ್ದು. ಬರ ಪರಿಹಾರ ಯಾರಿಗೂ ಕೂಡ ಹಾಕಿಲ್ಲ. ಹಾಕಿದರೂ ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ ಹಣ ಹಾಕ್ತಾ ಇದ್ದಾರೆ. ಬೆಳೆ ವಿಮೆ ಮಾಡಿಸ್ಕೊಂಡಿರೋರಿಗೆ ಪೂರ್ತಿಯಾಗಿ ಹಣ ಬರ್ತಾ ಇಲ್ಲ. ಅದಕ್ಕಾಗಿ ಈ ಒಂದು ಹಣ ನಮಗೆ ಶಾರ್ಟೇಜ್ ಆಗಿದೆ, ಇದನ್ನು ನಮ್ಮ ಒಂದು ಕೇಂದ್ರದಿಂದ ರಾಜ್ಯಕ್ಕೆ ಕೊಡಿ ಅಂತ ಇಲ್ಲಿ ನಮ್ಮ ಒಂದು ಸಿದ್ದರಾಮಯ್ಯ ಸರ್ ಅವರು ಮತ್ತು ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಲ್ಲಿ ಭೇಟಿಯನ್ನು ಮಾಡಿಕೊಂಡಿದ್ದಾರೆ. ಇದು ಇವತ್ತಿನ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಗಳು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರು ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.